ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಬಜೆಟ್ ಮಂಡನೆ ಇನ್ನೂ ಆಗೋದು ಒಂದು ತಿಂಗಳಿದೆ, ಎರಡು ತಿಂಗಳು ಬಾಕಿ ಉಳಿದಿದೆ. ಈಗ ತಯಾರು ಕೂಡ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಕೂಡ ಮುಗಿದು ಹೋಗಿದೆ. ಮುಗಿದು ಹೋಗಿ ಒಂದು ವಾರ ಆಗ್ತಾ ಬಂತು. ಇದರಲ್ಲಿ ಎಲ್ಲರೂ ಕೂಡ ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಕ್ ಬಂದ್ರೆ ಈಗ ಒಂದು ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಡ್ತಿದ್ದಾರೆ ಮಹಿಳೆಯರಿಗೆ. ಅದೇನಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣವನ್ನ ಹೆಚ್ಚಿಗೆ ಮಾಡ್ತಿದ್ದಾರೆ, ಪ್ಲಸ್ ಒಂದು ಸಾವಿರ ಮಾಡ್ತಿದ್ದಾರೆ. ಈಗ ಇಲ್ಲಿ ತನಕ ನಿಮಗೆ ಎರಡ್ ಸಾವಿರ ಬರ್ತಾ ಇತ್ತು, ಅದಕ್ಕೆ ಪ್ಲಸ್ ಒಂದು ಸಾವಿರ ಮೂರ್ ಸಾವಿರ ಮಾಡ್ತಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ನಾಯಕರು ಈ ಒಂದು ಮಾತನ್ನ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಅದ್ರ ಜೊತೆಗೇನೆ ಈ ಒಂದು ಮೂರ್ ಸಾವಿರ ರೂಪಾಯಿ ಏನ್ ಮಾಡ್ತಿದಾರಲ್ಲ, ಅದ್ರ ಬದಲಿಗೆನೆ ಮತ್ತೊಂದ್ ದರ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ. ಈಗ ಪ್ರಸ್ತುತದಲ್ಲಿ ಆ ದರ ಕೂಡ ಇದೆ. ಕೆಲವು ಜನರಿಗೆ ಈ ಒಂದು ಮಾಹಿತಿ ಗೊತ್ತೇ ಇಲ್ಲ. ಪಾಪ ನ್ಯೂಸ್ ನೋಡ್ತಾ ಇದ್ರೆ ಕೆಲವು ಜನ ಗೊತ್ತಿರತ್ತೆ, ಕೆಲವು ಜನ ಗೊತ್ತಿರೋದಿಲ್ಲ. ನೋಡಿ, ಪ್ರತಿ ಒಬ್ರು ಕೂಡ ಈ ಒಂದು ವಸ್ತುದಲ್ಲಿ ಚಲಿಸ್ತಾನೆ ಇರ್ತಾರ. ಅದ್ರ ದರ ಹೆಚ್ಚಿಗೆ ಮಾಡಿದ್ದಾರೆ. ಆ ಒಂದು ದರ ಎಟ್ಟೆಟ್ಟು ಹೆಚ್ಚಿಗೆ ಮಾಡಿದ್ದಾರೆ ಅದನ್ನು ತಿಳಿಸ್ಕೊಡ್ತಾನೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಮೂರ್ ಸಾವಿರ ರೂಪಾಯಿ ಯಾವ ಒಂದು ತಿಂಗಳಿಂದ ಬರತ್ತೆ ಅದನ್ನ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ದರ ಹೆಚ್ಚಿಗೆ ಮೂರ್ ಸಾವಿರ ರೂಪಾಯಿ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ನಂತರ ತಿಳಿಸ್ಕೊಡ್ತಾನೆ. ಮೊದಲಿಗೆ ಯಾವ ಒಂದು ದರ ಹೆಚ್ಚಿಗೆ ಮಾಡಿದರೆ ಅದನ್ನ ತಿಳಿಸ್ಕೊಡ್ತಾನೆ. ನೋಡಿ, ಇಲ್ಲಿ ತನಕ ಈ ಒಂದು ಬಸ್ ದರ ಹೆಚ್ಚಿಗೆ ಮಾಡಿದರು, ಬಸ್ ಟಿಕೆಟ್ ದರ ಹೆಚ್ಚಿಗೆ ಮಾಡಿದರು, ಹಾಲಿನ ದರ ಹೆಚ್ಚಿಗೆ ಮಾಡಿದರು, ಪೆಟ್ರೋಲ್ ದರ ಹೆಚ್ಚಿಗೆ ಮಾಡಿದರು, ಅದೇ ರೀತಿಯಾಗಿ ನೀರಿನ ದರ ಹೆಚ್ಚಿಗೆ ಮಾಡಿದ್ದಾರೆ. ಪ್ರತಿ ಒಂದು ವಸ್ತು ದರ ಹೆಚ್ಚಿಗೆ ಆಯ್ತು. ಈ ಒಂದು ಏನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲಿನಲ್ಲಿ ಈ ಒಂದು ಏನ್ ಕಾಂಗ್ರೆಸ್ ಬಂತಂತಲ್ಲ, ಅಂದಿನ ಹಿಡಿದು ಪ್ರತಿಯೊಂದು ದರ ಕೂಡ ಹೆಚ್ಚಿಗೆ ಮಾಡ್ತಾನೆ ಇದ್ದಾರೆ. ಒಂದು ದರ ಕೂಡ ಬಿಟ್ಟಿಲ್ಲ ಇವರು. ಪೆನ್ ಹಿಡಿದು ಇಲ್ಲಿ ಟಾಯ್ಲೆಟ್ ಹೋಗೋ ತನಕ ಏನಿರುತ್ತಲ್ಲ ಅದು ಪ್ರತಿಯೊಂದು ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಐದು ರೂಪಾಯಿ ಇತ್ತು ಟಾಯ್ಲೆಟ್ ಹೋಗೋ ಸಮಯದಲ್ಲಿ, ಅದನ್ನ ಹತ್ತು ರೂಪಾಯಿ ಏರಿಕೆ ಮಾಡಿದ್ದಾರೆ. ಅದ ನಂತರ ನೀರಿನ ದರ ಹೆಚ್ಚಿಗೆ ಮಾಡಿದರು, ಪ್ರತಿ ಒಂದು ದರ ಹೆಚ್ಚಿಗೆ ಮಾಡಿದ್ದಾರೆ. ಈಗ ಮತ್ತೆ ಯಾವ್ದು ಹೊಸದಾಗಿ ದರ ಹೆಚ್ಚಿಗೆ ಮಾಡಿದ್ದಾರೆ ಅಂದ್ರೆ ಮೆಟ್ರೋ ರೈಲ್ವೆ ಇಲಾಖೆ ಟಿಕೆಟ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಆ ಒಂದು ವೀಕ್ಷಕರೇ, ಉದಾಹರಣೆಗೆ ಎಷ್ಟು ದರ ಹೆಚ್ಚಿಗೆ ಮಾಡಿದ್ದಾರೆ ಅಂದ್ರೆ ಈಗ ನಲ್ವತ್ತು ರೂಪಾಯಿ ಮೊದಲಿಗೆ ಟಿಕೆಟ್ ಇತ್ತು, ಅದರದ್ದು ನಲ್ವತ್ತು ರೂಪಾಯಿ ಪ್ಲಸ್ ಮಾಡಿದ್ದಾರೆ, ಅರವತ್ತು ರೂಪಾಯಿ ಸಾರಿ ಎಂಬತ್ತು ರೂಪಾಯಿ ಮಾಡಿದ್ದಾರೆ. ಇದೊಂದು ಆ ಪ್ರಯಾಣಿಕರು ಇರ್ತಾರಲ್ಲ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಹೊಡೆತ ಬೀಳುವಂತ ಚಾನ್ಸಸ್ ಇರತ್ತೆ. ಯಾಕಂದ್ರೆ ಪಾಪ ಹದಿನೈದು ಸಾವಿರಕ್ಕೆ ದುಡಿಯುವಂತ ಜನ ತುಂಬಾನೇ ಇದ್ದಾರೆ, ಹದಿಮೂರು ಸಾವಿರಕ್ಕೆ ದುಡಿಯುವಂತ ಜನ ತುಂಬಾನೇ ಇದ್ದಾರೆ. ಈಗ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ತೆಗೆದಿಡಬೇಕಿತ್ತು ಆ ಒಂದು ಮೆಟ್ರೋ ರೈಲ್ವೆ ಇಲಾಖೆಯಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ. ಆದ್ರೆ ಈಗ ದರ ಹೆಚ್ಚಿಗೆ ಮಾಡೋದ್ರಿಂದ ನಾಲ್ಕು ಸಾವಿರ ರೂಪಾಯಿ ತೆಗೆದಿ ತೆಗೆದಿಡಬೇಕಾಗತ್ತೆ. ಈ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ. ನೋಡಿ, ಈ ಕಾಂಗ್ರೆಸ್ ಬಂತಂತೇಳಿ ಈ ರೀತಿಯಾಗಿ ಆಗ್ತಾ ಇದೆಯೇ ಅಥವಾ ಮೊದಲಿಗೆ ಬಿಜೆಪಿ ಇತ್ತು ಅವಾಗ ಯಾವ ರೀತಿಯಾಗಿತ್ತು ನಿಮ್ಮ ಅನಿಸಿಕೆ comment ನಲ್ಲಿ ತಿಳಿಸಿ. ಪ್ರತಿ ಒಂದು ದರ ಹೆಚ್ಚಿಗೆ ಮಾಡಿದರೆ ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೂರ್ ಸಾವಿರ ರೂಪಾಯಿ ಕೊಡ್ತಾನೆ ಅಂತ ಹೇಳ್ತಿದಾರಲ್ಲ, ಅದನ್ನೇ ಈ ಒಂದು ದರ ಕಡಿಮೆ ಮಾಡಿದ್ರು ಏನಾಗ್ತಿತ್ತು? ಈಚೆ ಕಡೆ ದರ ಹೆಚ್ಚಿಗೆ ಮಾಡ್ತಾರೆ, ಈಚೆ ಕಡೆ ಅವ್ರ ದರ ಆ ಇವರಿಗೆ ಮಹಿಳೆಯರಿಗೆ ಉಚಿತವಾಗಿ ಕೊಡ್ತಾರೆ. ನೋಡಿ, ಇಲ್ಲಿ ಸುಮಾರು ಐದು ಪರ್ಸೆಂಟೇಜ್ ದರ ಸಾರಿ ತೊಂಬತ್ತು ಪರ್ಸೆಂಟೇಜ್ ದರವನ್ನ ಹೆಚ್ಚಿಗೆ ಮಾಡ್ತಾರೆ. ಈ ಕಡೆ ಬರೀ ಹತ್ತು ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟೇಜ್ ಉಚಿತವಾಗಿ ಕೊಡ್ತಾರೆ. ಈ ರೀತಿಯಾಗಿ ಆಗ್ತಾ ಇದೆ ನೋಡಿ. ಇಲ್ಲಿ ಹೊಡೆತ ಬೀಳೋದು ಪುರುಷರಿಗೆ. ಪುರುಷರೇ ಇವರಿಗೆ ಹಣ ಕೊಡ್ಲಿಲ್ಲ ಅಂದ್ರೆ ಎಲ್ಲಿಂದ ಹಣ ಹೋಗತ್ತೆ ನೀವೇ ವಿಚಾರ ಮಾಡಿ. ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಪುರುಷರಿಗೆ. ಪುರುಷರೇನಾದ್ರೂ ಮೆಟ್ರೋ ರೈಲ್ವೆ ಇಲಾಖೆ ಆಗ್ಬೋದು ಅಥವಾ ಬಸ್ನಲ್ಲಿ ಪ್ರಯಾಣ ಮಾಡ್ಲಿಲ್ಲ ಅಂದ್ರೆ ಈ ಒಂದು ಸಾರಿಗೆ ಇಲಾಖೆಗೆ ಒಂದು ರೂಪಾಯಿ ಕೂಡ ಹೋಗೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ. ಪುರುಷರೇನಾದ್ರೂ ಮನಸ್ಸು ಮಾಡಿ ಬಸ್ನ ಬಸ್ಸಿನಲ್ಲಿ ಏನಾದ್ರೂ ಒಂದು ದಿನ ಅಥವಾ ಎರಡು ದಿನ ಪ್ರಯಾಣ ಒಟ್ಟ ಪ್ರಯಾಣ ಮಾಡ್ಲಿಲ್ಲ ಅಂತ ತಿಳ್ಕೊಳ್ಳಿ, ಒಂದು ರೂಪಾಯಿ ಕೂಡ ಅವರಿಗೆ ಹಣ ಹೋಗೋದಿಲ್ಲ. ಇದು ಸರ್ಕಾರಕ್ಕೆ ಎಚ್ಚರ ಇರಬೇಕಾಗತ್ತೆ. ಮೆಟ್ರೋದಲ್ಲಿ ಕೂಡ ಅಷ್ಟೇ. ಈಗ ಮೆಟ್ರೋದಲ್ಲಿ ಪ್ರತಿಯೊಂದು ದರ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ. ಪ್ರತಿಯೊಂದು ದರ ಹೆಚ್ಚಿಗೆ ಮಾಡಿದ್ದಾರೆ. ಇದು ನಿಮ್ಮ ಮನಸ್ಸಿಗೆ comment ತಿಳಿಸಿ. ನೋಡಿ, ಈಗ ಯಾವ ದರ ಸಾರಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮೂರ್ ಸಾವಿರ ರೂಪಾಯಿ ಹಣವನ್ನು ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಅದು ಎತ್ತರ ಸಲುವಾಗಿ ಅಂದ್ರೆ ಈಗ ಕಾರ್ಯ ಕಾಂಗ್ರೆಸ್ ಸರ್ಕಾರದ ಒಂದು ಕಾರ್ಯದರ್ಶಿಗಳು ಈ ರೀತಿಯಾಗಿ ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನಾಯಕರು ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡೋಣ, ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಈ ಒಂದು ಘೋಷಣೆ ಕೂಡ ನಿರ್ಧಾರ ಮಾಡೋ ಸಾಧ್ಯತೆ ಇರತ್ತೆ. ಕಾದ್ ನೋಡ್ಬೇಕಾಗ್ಯದ. ಎರಡ್ ಸಾವಿರ ರೂಪಾಯಿ ಕೊಡ್ತಾರ ಅಥವಾ ಮೂರ್ ಸಾವಿರ ರೂಪಾಯಿ ಕೊಡ್ತಾರ. ಮೂರ್ ಸಾವಿರ ರೂಪಾಯಿ ಘೋಷಣೆ ಆತಂದ್ರೆ ಮಹಿಳೆಯರಿಗೆ ಖುಷಿನೇ ಖುಷಿ. ನೋಡಿ ಸ್ನೇಹಿತರೆ, ಮೂರ್ ಸಾವಿರ ರೂಪಾಯಿ ಬಂದ್ರೆ ಒಳ್ಳೇದ ಅಥವಾ ಎರಡ್ ಸಾವಿರ ರೂಪಾಯಿ ಬಂದ್ರೆ ಒಳ್ಳೇದ ಅಂತ comment ತಿಳಿಸಿ. ಇದರಲ್ಲಿ ಏನಾದರೂ ನಾನು ಏನಾದರೂ ಮಿಸ್ಟೇಕ್ ಆಗಿ ಹೇಳೋದು ಕೂಡ comment ತಿಳಿಸಿ.